ಒಮ್ಮೆ ಒಂದೂರಿನ ಶಾಲಾ ಸಮಿತಿಯವರು ಕಟ್ಟಡ ನಿರ್ಮಾಣಕ್ಕಾಗಿ ಗಣ್ಯರೊಬ್ಬರ ಸಹಾಯವನ್ನ ಕೇಳಿದ್ರು. ಅವರು ತಕ್ಷಣ ಹತ್ತು ಸಾವಿರ ರೂಪಾಯಿಗಳನ್ನ ಕೊಟ್ಟರು. ಹೆಚ್ಚಿನ ಸಹಾಯವನ್ನ ನಿರೀಕ್ಷಿಸಿದ ಸಮಿತಿಯವರು ಸಪ್ಪಗಾದ್ರು. ಗಣ್ಯರು ಇದನ್ನ ಗಮನಿಸಿದ್ರು. ನಾನು ಎಲ್ಲೋ ಓದಿದ ಘಟನೆ ನಿಮ್ಗೆ ಹೇಳ್ತೀನಿ ಕೇಳಿ ಅಂತ ಹೇಳಿದ್ರು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಕಳೆದ ಶತಮಾನದಲ್ಲಿ ಡಾಕ್ಟರ್ ಕಾನ್ವೆಲ್ ಎಂಬ ಧರ್ಮ ಪ್ರಚಾರಕರಿದ್ರು. ಅವರು ಎಕರ್ಸ್ ಆಫ್ ಡೈಮಂಡ್ ಎಂಬ ಜನಪ್ರಿಯ ಪುಸ್ತಕದ ಲೇಖಕರು. ಒಮ್ಮೆ ಅವರು ಚರ್ಚಿನ ಭಾನುವಾರದ ಶಾಲೆಯ ಮುಂದೆ ಒಬ್ಬಳು ಹರಕು ಬಟ್ಟೆಯ ಬಾಲಕಿ ಅಳ್ತಾ ನಿಂತಿದ್ದನ್ನ ಗಮನಿಸಿದ್ರು. ವಿಚಾರಿಸಿದಾಗ ಬಾಲಕಿ, ನನಗೂ ಭಾನುವಾರದ ಶಾಲೆಗೆ ಹೋಗಲು ಇಷ್ಟ, ಆದರೆ ಸಭಾಂಗಣ ತುಂಬಿರುವುದರಿಂದ ನನ್ನನ್ನು ಒಳಗೆ ಬಿಡ್ತಾ ಇಲ್ಲ ಅಂತ ಹೇಳಿದ್ಲು. ಕಾನ್ವೆಲ್ಲರು ಆಕೆಯನ್ನ ಸಮಾಧಾನಪಡಿಸಿ ಒಳಗೆ ಹೋಗಲು ಅನುವು ಮಾಡಿಕೊಟ್ರು. ಬಾಲಕಿಗೆ ತುಂಬಾ ಸಂತೋಷವಾಯಿತು. ದುರಾದೃಷ್ಟವಶಾತ್ ಇದಾದ ಎರಡು ವರ್ಷಗಳ ನಂತರ ಆ ಬಾಲಕಿ ಅನಾರೋಗ್ಯದಿಂದ ಅಸುನೀಗಿದ್ಲು. ಅವಳ ಅಂತ್ಯಕ್ರಿಯೆಯನ್ನ ಕಾನ್ವೆಲ್ಲರೇ ನೆರವೇರಿಸಬೇಕಾಯಿತು. ಎಲ್ಲ ಮುಗಿದ ನಂತರ ಬಾಲಕಿಯ ತಾಯಿ ಒಂದು ಮುದುಡಿದ ಪುಟ್ಟ ಹಣದ ಚೀಲವನ್ನು ಮತ್ತು ಕಾಗದವನ್ನ ಅವರ ಕೈಗಿತ್ರು. ಬಾಲಕಿಯ ಅನಿರೀಕ್ಷಿತ ಸಾವಿನಿಂದ ಸ್ವಲ್ಪ ದುಃಖಿತರಾಗಿದ್ದ ಕಾನ್ವೆಲ್ ಅವರು ನಡಗುವ ಕೈಯಿಂದಲೇ ಅದನ್ನು ತೆಗೆದುಕೊಂಡ್ರು. ಚೀಲದಲ್ಲಿ ಐವತ್ತೇಳು ಸೆಂಟ್ಗಳ ನಾಣ್ಯಗಳಿದ್ವು. ಕಾಗದದಲ್ಲಿ ಹೆಚ್ಚು ಮಕ್ಕಳು ಕುಳಿತುಕೊಳ್ಳಬಹುದಾದ ಸಭಾಂಗಣಕ್ಕಾಗಿ ಕಳೆದೆರಡು ವರ್ಷಗಳಿಂದ ಕೂಡಿಟ್ಟಿದ್ದ ಹಣದ ನನ್ನ ಪುಟ್ಟ ಕಾಣಿಕೆಯನ್ನು ಸ್ವೀಕರಿಸಿ ಅಂತ ಇತ್ತು. ಬಾಲಕಿಯ ಶ್ರದ್ಧೆಯನ್ನು ಕಂಡು ಕಾನ್ವೆಲ್ ಕಣ್ಣೀರು ಸುರಿಸಿದ್ರು. ಕಾನ್ವೆಲ್ ಮುಂದಿನ ಪ್ರಾರ್ಥನಾ ಸಭೆಯಲ್ಲಿ ಬಾಲಕಿಯ ದೇಣಿಗೆಯನ್ನು ವಿವರಿಸಿದ್ರು. ದೊಡ್ಡ ಸಭಾಂಗಣ ಕಟ್ಟಲು ಇದನ್ನು ಉಪಯೋಗಿಸಲಾಗುವುದು ಎಂದು ಘೋಷಿಸಿದ್ರು. ಇದರಿಂದ ಉತ್ತೇಜಿತರಾದ ಸಭಿಕರು ಅಲ್ಲಿಯೇ ಮತ್ತಷ್ಟು ಸಹಾಯವಾದ ವಾಗ್ದಾನ ಮಾಡಿದ್ರು. ಸ್ಥಳೀಯ ದಿನಪತ್ರಿಕೆಯೊಂದು ಇದರ ಬಗ್ಗೆ ಲೇಖನವನ್ನ ಪ್ರಕಟಿಸಿತ್ತು. ಲೇಖನವನ್ನ ಓದಿದ ಒಬ್ಬ ಶ್ರೀಮಂತ ತನ್ನ ಜಮೀನನ್ನು ಮಾರಲು ಮುಂದಾದ. ಜಮೀನಿನ ಬೆಲೆ ಕೊಡುವಷ್ಟು ಹಣ ನಮ್ಮಲ್ಲಿಲ್ಲವೆಂದು ತಿಳಿಸಿದಾಗ ಆತ, ನಾನು ಜಮೀನಿಗೆ ನಿರೀಕ್ಷಿಸುವ ಬೆಲೆ ಕೇವಲ ಐವತ್ತೇಳು ಸೆಂಟ್ಗಳು ಎಂದ. ಅಷ್ಟನ್ನೇ ಪಡೆದು ಜಮೀನು ಬರೆದುಕೊಟ್ಟ. ಇದಾದ ನಂತರ ಸಹಾಯದ ಸುರಿಮಳೆಯೇ ಆಯಿತು. ಕಟ್ಟಡ ನಿರ್ಮಾಣವಾಯಿತು. ಅಮೆರಿಕದ ಫಿಲಿಡೆಲ್ಫಿಯಾದಲ್ಲಿ ಆ ಕಟ್ಟಡವಿದೆ. ಸುಮಾರು ಮೂರು ಸಾವಿರದ ಮುನ್ನೂರು ಜನ ಒಮ್ಮೆಲೆ ಕುಳಿತುಕೊಳ್ಳಬಹುದಾದಷ್ಟು ದೊಡ್ಡದಾಗಿದೆ. ಈಗ ಆ ಭಾನುವಾರದ ಶಾಲೆ ಟೆಂಪಲ್ ಯೂನಿವರ್ಸಿಟಿ ಎಂಬ ಹೆಸರಿನಿಂದ ದೊಡ್ಡ ವಿಶ್ವವಿದ್ಯಾನಿಲಯವಾಗಿ ಬೆಳೆದಿದೆ. ಸಾವಿರಾರು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈಗ ಸಭಾಂಗಣದಲ್ಲಿ ಸ್ಥಳವಿಲ್ಲವೆಂದು ಯಾವ ಮಕ್ಕಳನ್ನು ಹಿಂತಿರುಗಿ ಕಳಿಸುವ ಅವಶ್ಯಕತೆಯೇ ಇಲ್ಲದಾಗಿದೆ. ಆ ವಿಶ್ವವಿದ್ಯಾನಿಲಯದ ಪ್ರಮುಖ ಕಟ್ಟಡದ ಕೋಣೆಯೊಂದರಲ್ಲಿ ಐವತ್ತೇಳು ಸೆಂಟ್ಗಳನ್ನು ದಾನ ಮಾಡಿ ಇದಕ್ಕೆಲ್ಲ ಕಾರಣಳಾದ ಆ ಪುಟ್ಟ ಬಾಲಕಿಯ ಭಾವಚಿತ್ರವಿದೆಯಂತೆ.
ಈ ಘಟನೆಯನ್ನು ಹೇಳಿದ ಗಣ್ಯರು, ಈಗ ನಾನು ಹತ್ತು ಸಾವಿರ ರೂಪಾಯಿಗಳ ಮೊದಲನೆಯ ಕಂತು ಕೊಟ್ಟಿದ್ದೇನೆ. ಇದೇ ರೀತಿಯ ಇನ್ನು ಒಂಬತ್ತು ಕಂತುಗಳನ್ನು ಕಟ್ಟಡ ನಿರ್ಮಾಣದ ಪ್ರಗತಿಯನ್ನು ತೋರಿಸಿ ನೀವು ಪಡೆಯಬಹುದು ಎಂದಾಗ ಬೇಸರವಾಗಿದ್ದ ಸಮಿತಿಯವರ ಮುಖ ಮತ್ತೆ ಬೆಳಗತೊಡಗಿತು. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನು ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.